ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ ಹೇಳಕ್ ಬಯಸ್ತಾ ಇದ್ದೀರಾ? ಏನ್
ನಿನ್ನೆ ಡಿ ಸಿ ಎಂ ಇಂದ ಹಿಡಿದು ಇವತ್ತು ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ, ಪದೇ ಪದೇ ಹೋಲಿಸ್ತಾ ಇದೀರಲ್ಲ.
ಈ ಈ ಹಗರಣ ಕಮ್ಮಿದು ಅಂತ.
ಅಲ್ಲಲ್ಲ, ವಿರೋಧ ಪಕ್ಷದ ನಾಯಕರು ಹೋಲಿಸಿರೋದು.
ಆಯ್ತು, ಆಯ್ತು, ಹೇಳಿದ್ರಲ್ಲ. ಮುಗಿಸ್ರಿ.
ನಾವಲ್ಲ ನಾವಲ್ಲ ಸ್ವಾಮಿ, ವಿರೋಧ ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ, ನೀವು ಕಂಪೇರ್ ಮಾಡಿರೋದು.
ಕುತ್ಕೊಳ್ಳಿ. ಮಾನ್ಯ ಶಾಸಕರೇ, ಕುತ್ಕೊಳ್ರಿ, ತಾವು
ಅಲ್ಲ, ಅಲ್ಲ, ಅಲ್ಲ. ಅಧ್ಯಕ್ಷರೇ,
ಅಲ್ಲ ಸರ್, ಒಂದ್ ಬಾರಿ ಇಲ್ಲ, ಎರಡು ಬಾರಿ ಇಲ್ಲ,
ಕುತ್ಕೊಳ್ರಿ, ಹೇಳಿದ್ರು. ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷರೇ,
ಹತ್ತು ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ.
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು, ಅದು ಜಾಸ್ತಿ ಇದು ಜಾಸ್ತಿ ಅಂತ
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ ಅಧ್ಯಕ್ಷ.
ರೇ ಈಗ
ನಾನು ಹೇಳಕ್ ಹೊರಟಿಲ್ಲ.
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಅವ್ರು ಹೇಳಿದ್ದಕ್ಕೆ ನಾನು ನಾನು
ಅಷ್ಟೇ ಯಾಕೆ?
ನಾರಾಯಣ ಸ್ವಾಮಿ ಅವರೇ, ತಾವು ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಸ್ಪಷ್ಟನೆ ಕೇಳ್ತಾ ಇದ್ದೀನಿ, ಸ್ಪಷ್ಟನೆ ಕೇಳ್ತಾ ಇದ್ದೀನಿ ಅಷ್ಟೇ.
ಕೂತ್ ಇಬ್ರು ಕೂತ್ ಕುತ್ಕೊಳ್ರಿ, ಹೇಳಿದ್ರಲ್ಲ, ಮುತ್ಕೊಳ್ರಿ.
ಈಗ ಮಾನ್ಯ ಒಂದ್ ನಿಮಿಷ ಇವ್ರೆ, ಏ ಈಲ್ಡ್ ಆಗ್ಬೇಕ್ರಿ.
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತಾಯ್ತು ಜಿನ್
ಆಯ್ತು ಸರ್.
ಕರ್ನಾಟಕ ಮಾನ ಹಾಳಾಗೋಯ್ತು ಇಲ್ಲಿ, ಆ ಲೆಕ್ಕಕ್ಕಿಲ್ಲ ನಿಮ್ಗೆ.
ಈಗ ರೇ ಆಯ್ತು.
ರೇವಣ್ಣರ ತಾ ಅಲ್ರಿ,
ಈಗ
ಅವ್ರು ಮಾತ್ರ ಆ ಪ್ರಕರಣ ಕಡಿಮೆ, ಇದು ದೊಡ್ಡದು
ಮಾನ್ಯ
ಅಲ್ಲ
ತೋರಿಸ್ತಾ ಇದ್ದಾರೆ.
ಅಧ್ಯಕ್ಷ,
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ.
ಯಾವ ನ್ಯಾಯ ಅದು?
ನಿಮ್ಮರೆಲ್ಲ ಶ್ರೀರಾಮಚಂದ್ರರು, ನಿಮ್ಮರೆಲ್ಲ ಶ್ರೀರಾಮಚಂದ್ರರು.
ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ.
ಅಯ್ಯೋ ನಿನ್ನ
ಹಾ,
ಈಗ ರೇ ಒಂದ್ ಸ್ವಲ್ಪ ಇರ್ರಿ, ಆಯ್ತು.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ನೀವು ನಾಚಿಕೆ ಆಗ್ಬೇಕು.
ಅಲ್ಲ ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ, ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣ ಅವ್ರ. ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷ, ಇಲ್ಲ ಮಾನ್ಯ ಸಭಾಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ಅವ್ರು
ನನ್ನ ಹೆಸರು ಹೇಳಿದ ಮೇಲೆ
ಮಾನ ವಾಪಸ್ ತರ್ತಾರ?
ಇಲ್ಲ, ಅವ್ರು ಏನು
ನನಗೆ
ಅವ್ರು
ಈಗ
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ಮಾತಾಡ್ತಾ ಇದಾರೆ,
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಏಯ್ ಆಯ್ತು ಕೂತ್ಕೊಳ್ರಿ, ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು, ತರ್ತಾರ ಮಾನ
ಇವ್ರ ಇವ್ರ
ಯಾವ್ದು
ನಿಮ್ಗೆ?
ಮಂತ್ರಿ ಚೇಂಬರ್ ಒಳಗೆ
ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರೇ,
ತರ್ಲಿಕ್ಕೆ ಆಗುತ್ತ
ಚೇಂಬರ್ ಒಳಗೆ ಏನ್ ಮಾಡಿದ್ರು
ಈ ಈ
ಕೈಯಲ್ಲಿ?
ಗೊತ್ತಿದೆ.
ಅದನ್ನ ದಾರಿ ತಪ್ಪಿಸ್ಬೇಡ್ರಿ,
ಮಾನ ನಿಮ್ಮ ಹತ್ರ ಏನು ಅರ್ಜಿ
ಬ್ಲೂ ಫಿಲ್ಮ್
ಕುತ್ಕೊಳ್ರಿ.
ಏ ಸುಮ್ಮನೆ ಕೂತ್ಕೊಳ್ರಿ,
ಕೊಟ್ಟಾರ ಮಾನ? ಮಾನ ಹೋಗಿಂದ ಅರ್ಜಿ
ಟಿವಿನಲ್ಲಿ ಎಷ್ಟು ದಿವಸ ಓಡ್ತು,
ನಾರಾಯಣ ಸ್ವಾಮಿ ಅವರೇ,
ಕೊಟ್ಟಾರ ನಿಮ್ಗೆ?
ಅದ್ರ ಬಗ್ಗೆ
ಕೂತ್ಕೊಳ್ರಿ.
ಯಾರು
ಮಾತಾಡ್ಲಿಲ್ಲ ಇವರು.
ಅಲ್ಲಲ್ಲ,
ಕೊಟ್ಟಿದ್ದಾರೆ ಅವ್ರಿಗೆ ಮಾನ
ಏ
ಈಗ
ಹೋಗಿದೆ ಅಂತ?
ಇವ್ರ ಮಂತ್ರಿ
ಅರ್ಜಿ ಕೊಟ್ಟಾರ
ಮಾತಾಡ್ತಾ ಇದಾರೆ.
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸಾಹೇಬ್ ನಿಮ್ಗೆ?
ಸಭಾಧ್ಯಕ್ಷರೇ, ಅಲ್ಲ, ಅವರು ಮಾತಾಡ್ತಾ ಇದಾರ.
ಯಾಕ್ರಿ ಇವೆಲ್ಲ? ನೀವು ಸಮರ್ಥಿಸ್ಕೊಳಕ್ ಹೋಗ್ಬೇಡಿ.
ಹಾ
ಬಹಳ ಬಹಳ ಹಗರಣಗಳು ಹೊರಗೆ ಬರ್ಬೇಕು.
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮ್ಗೆ ಯಾರು ಅರ್ಜಿ
ಅಲ್ಲ, ನೀವು ಕುತ್ಕೊಳ್ರಿ, ಅವ್ರು
ಏನ್ ಮಾಡ್ಬೇಕ್ರಿ ನೀವು?
ಕೊಟ್ಟವ್ರೇನ್ರಿ ಮಾನ ಹೋಗಿದೆ ಅಂತ
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು.
ಏ
ಆಮೇಲೆ
ಹೇಳಿ.
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ, ಕುತ್ಕೊಳ್ರಿ.
ಈಗ ಏ ರೇ ಏ ಒಂದ್ ಸ್ವಲ್ಪ ಇರ್ರಿ, ನನಗೆ
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡಿ
ಆಯ್ತು,
ಕಾಲಕ್ಕೆ ಬೇಡ ಕಾಣಲ್ಲ
ತಪ್ಪ?
ತಾವು ಕುತ್ಕೊಳ್ರಿ
ನಿಮ್ಮಂತವ್ರನ್ನ.
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ರೇವಣ್ಣರ, ತಾವು ಕುತ್ಕೊಳ್ರಿ.
ಅದ್ರ ಬಗ್ಗೆ
ಸರ್
ಮಾನ್
ಮಾತಾಡಿದ್ರೆ ಇವರು
ನೋಡಿ, ನನಗೆ
ಮಾತಾಡ್ತಾ ಇದಾರ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ಲ, ಅವ್ರು ಮಾತಾಡಕತ್ತಾರ.
ಕ್ಲಾರಿಫಿಕೇಶನ್ ಈಗ ಅಶೋಕ್ ಅವರೇ
ಹತ್ತರ ಹೇಳ್ತಾರೆ
ಅಲ್ಲ, ಅವ್ರು
ದಯಮಾಡಿ
ಅವ್ರು ಮಾತಾಡೋದೇ ಇಲ್ಲ, ನಿನ್
ಮಾತಾಡಕತ್ತಾರ, ತಾವು ಕುತ್ಕೊಳ್ರಿ.
ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ಎದ್ದು ನಿಂತ್ಕೊಂಡು ನನಗೆ
ಅಲ್ಲಲ್ಲ, ಅವ್ರು
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತ.
ಒಂದ್ ಸ್ವಲ್ಪ ಮಾನ್ಯ ಸಬ್
ಅಲ್ಲ, ನೀವು ಕೂತ್ಕೊಳ್ರಿ, ಅವ್ರು ಮಾತಾಡ ಎರಡ್
ಮಾನ್ಯ ಅಧ್ಯಕ್ಷೆ,
ಹಣ ಒಂದು ದುರುಪಯೋಗ ಆಗಿ
ನಿಮಿಷ ಕೂತ್ಕೊಳ್ರಿ, ನೀವು ಕೂತ್ಕೊಳ್ರಿ ಸರ್.
ಈಗ ಮಾನ್ಯ
ಸರ್ ನೀವು ಕೂತ್ಕೊಳ್ಳಿ ಸರ್. ಈಗ ವಿರೋಧ ಪಕ್ಷ
ಹೆಣ್ಮಕ್ಳು ಮಾನ ಹರಾಜಾದಾಗ ಆ ಹೆಣ್ಮಕ್ಳ ಮಾನ ಕಾಪಾಡೋದು ಯಾರು?
ಅಧ್ಯಕ್ಷೆ ಮಾನ್ಯ ಅಧ್ಯಕ್ಷ ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ ಅಧ್ಯಕ್ಷೆ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನಗೆ ಹಕ್ಕಿದೆ.
ಸ್ವಾಮಿ. ಎಸ್ I T ಸಪರೇಟ್ ಆಗಿ ಅವಕಾಶ ಕೊಡಿ.
ಸಭಾ ರೇ ಕೂತ್ಕೊಳ್ರಿ, ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದು ಸ್ವಲ್ಪ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ಮಾನ್ಯ ಅಧ್ಯಕ್ಷೆ,
ನಾರಾಯಣ ಸ್ವಾಮಿ ನೀವು ಕೂತ್ಕೊಳ್ರಿ, ಎರಡ್ ನಿಮಿಷ ಅವ್ರು ಮಾತಾಡಿ ಹೇಳಿ.
ಮಾನ್ಯ ಅಧ್ಯಕ್ಷೆ, ನನ್ನ ಹೆಸರನ್ನು ಹೇಳಿದ್ದಾರೆ. ಈಗ ಪನ್ನಣ್ಣರಷ್ಟು ನನಗೆ ಆರ್ಗ್ಯುಮೆಂಟ್ ಮಾಡೋ ಶಕ್ತಿ ಇಲ್ಲ. ನಾನು ಹೇಳೋದು ಅಲ್ಲ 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 ಪನ್ನಣ್ಣವ್ರ
ರಿಜ್ವಾನ್ ರಿಜ್ವಾನ್ ಶಾಸಕ ರಿಜ್ವಾನ್.
ನಿಂಬೆಹಣ್ಣು ಶಕ್ತಿ, ನಿಂಬೆಹಣ್ಣು ಶಕ್ತಿ ಇದೆಯಲ್ಲ.
ನಾರಾಯಣ ಸ್ವಾಮಿ ಅವರು.
ರಿಜ್ವಾನೇ ಇರ್ಬೋದು. ಈಗ ನನಗೆ ಗೊತ್ತಿಲ್ಲ ಅಷ್ಟೊಂದು ಪಾಪ. ಮಾನ್ಯ ಸಭಾಧ್ಯಕ್ಷರೇ, ನಾನು ಹೇಳೋದು ನನ್ನ ಮಗ ತಪ್ಪು ಮಾಡಿದರೆ ಗಲ್ಲಿಗೆ ಹಾಕಿ ನಾನು ಬೇಡ ಅಂತ ಅನ್ನಲ್ಲ. ನಾನು ಹೇಳೋದು ಇಷ್ಟೇ, ಒಂದು ಎರಡು ನಿಮಿಷ. ನಾನು ಅದು ನಾನು ವಹಿಸ್ಕೊಳಕ್ಕೆ ಬಂದಿಲ್ಲ, ಇಲ್ಲಿ ಚರ್ಚೆ ಮಾಡೋಕ್ಕೆ ಬಂದಿಲ್ಲ. ನನ್ನ ಮೇಲೆ ಕಳೆದ ಇಪ್ಪತ್ತೈದು ವರ್ಷ ನಾನು ರಾಜಕೀಯ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿದ್ದೀನಿ. ಮಾನ್ಯ ಸಭಾಧ್ಯಕ್ಷರೇ, ನನ್ನ ಮೇಲೆ ಯಾರೋ ಹೆಣ್ಮಗುರು ಕರ್ಕೊಂಬಂದು ಡಿ ಜಿ ಆಫೀಸ್ನಲ್ಲಿ ಡಿ ಜಿ ಬರ್ಸ್ಕತಾನೆ ಕಂಪ್ಲೇಂಟ್ ಅಂದರೆ ಅವ್ನು ಡಿ ಜಿ ಆಗಕ್ಕೆ ನಾಲಾಯಕೇನ್ರಿ? Unfit the D G. ಇಲ್ಲಿ ಯಾಕೆ ಕೊಡ್ತಾರೆ
ಸಾರಿ ಅಧ್ಯಕ್ಷರೇ,
ಅಲ್ಲ
ನಾನು
ಇವರು ಅವ್ರ I P S ಮಾಡಿ
ಅಲ್ಲ ಅದು ಅದು ಬೇರೆ ಅದು ಬೇರೆ ತನಿಖೆ ನಡೀತಾ ಇದೆ, ಅದು ಬೇರೆ ತನಿಖೆ ನಡೀತಾ ಇದೆ. ಅಲ್ಲ ಅಲ್ಲೇ ಅದನ್ನ ಮಾತಾಡುವಂತ್ರಿ.
ಇವಾಗ ಔಷಧ ತಗೋಬೇಕು ಅವರು.
ಅಲ್ಲಲ್ಲ
ನೀವು ಹೇಳ್ತೀರಿ ಉಪ ಮುಖ್ಯಮಂತ್ರಿ ಅದೇನ್ ಹೇಳ್ತಾರೆ?
ಅಧ್ಯಕ್ಷರೇ,
ಬೇಡ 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 ಬೇಡ.
ನಾನ್ ನಾನು ಆರೋಪಿ ಅಲ್ಲ ರೀ.
ಆ ರೀತಿ
ಡಿ I G ಅಂದ್ರೆ
ಆ ರೀತಿ ಅಲ್ಲ ರೇವಣ್ಣ ಅವರೇ.
ಯಾವ ಆರೋಪಿ ಅಲ್ಲ. ರಾತ್ರಿ
ಮಕ್ಕಳುಗಳು ಯಾವ್ದಕ್ಕೆ ಲಾಯಕ ಅವರೇ
ಅಲ್ಲಲ್ಲ, ಆ- ಆ ರೀತಿ ಮಾತಾಡೋದು ಆ ರೀತಿ ಮಾತಾಡೋದು ಅಧಿಕಾರಿಗಳಿಗೆ ಸರಿಯಲ್ಲ.
ನಾಚಿಕೆ ಆಗುತ್ತೆ ಅವ್ರಿಗೆ. ನಾಚಿಕೆ ಆಗುತ್ತೆ ಸ್ವಾಮಿ.
ಅಲ್ಲ, ತಾವು- ಅಲ್ಲ.
ತರ್ತೀನಿ. ಇವತ್ತು ಇದು ಇಂಥ ಇಂಥ ನೀಚಗೆಟ್ಟ ಸರ್ಕಾರ ಇದು.
ಅಧ್ಯಕ್ಷರೇ.
ಅಲ್ಲಲ್ಲ, ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಸರ್ಕಾರ
ಸರ್ಕಾರಕ್ಕೆ ಯಾಕೆ ಹೇಳ್ತೀರಿ?
ಮಾತಾಡೋರು.
ಅಲ್ಲ,
ನೀಚಗೆಟ್ಟು ಕೆಲಸ ಮಾಡಿ ಮಗ.
ಮಾನ ಮರ್ಯಾದೆ ಕೆಲಸ
ನೀಚ್ ಕೆಟ್ಟ ಕೆಲಸ ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ದಯಮಾಡಿ
ರೇವಣ್ಣ ನೀವು ಕುತ್ಕೊಳ್ರಿ ಸಾಕಿ. ಹೇಳಿದಿರಲ್ಲ, ತಾವು ಹೇಳಿದಿರಲ್ಲ, ಕುತ್ಕೊಳ್ರಿ, ಕೂತ್- ಕುತ್ಕೊಳ್ರಿ. ಯಾರು ಬೇಡ. ವಿರೋಧ ಪಕ್ಷದ ನಾಯಕರು ನೀವು ಮಾತಾಡ್ರಿ, ನಿಮಗೆ ಟೈಮ್ ಕೊಟ್ಟಿದೆ, ನೀವು ಮಾತಾಡ್ರಿ, ನೀವು ಕುತ್ಕೊಳ್ರಿ.
ಕೆಲಸ ಮಾಡಿ ಮಾತಾಡ್ತಾರೆ
ಅಲ್ಲಲ್ಲ ರೇವಣ್ಣ ಅವರೇ, ನೀವು ಎರಡು ನಿಮಿಷ ಟೈಮ್ ಕೊಟ್ಟಿದ್ರಿ, ಕೇಳಿದಿರಿ. ಕೂತ್ಕೊ ನೀವು ನೀವು ಕುತ್ಕೊಳ್ರಿ, ನೀವು ನೀವು ಕುತ್ಕೊಳ್ರಿ.
ಅಧ್ಯಕ್ಷ, ಈ ವಿಚಾರದಲ್ಲಿ ಸದಸ್ಯರು ಆರೋಪ ಆಗಿರ್ತಕ್ಕಂಥ ಪ್ರಕರಣದಲ್ಲಿ ಪ್ರಕರಣ ನ್ಯಾಯಾಲಯ
ಮರ್ಯಾದೆ
ಈಗ
ಸರ್ಕಾರ ಮೂರು ಬಿಟ್ಟಾರು.
ಆಯ್ತು, ಒಂದು ನಿಮಿಷ ಆಯ್ತು, ಒಂದ್ ಸೆಕೆಂಡ್.
ಇಲ್ಲ ಸರ್, ಡಿ ಜಿ ಬಗ್ಗೆ
ಆಯ್ತು. ನಾರಾಯಣ ಸ್ವಾಮಿ ಒಂದು ನಿಮಿಷ.
ಮಾಡ್ಕೋತೀರ.
ಮೆಂಬರ್ ಆಫ್ ಪಾರ್ಲಿಮೆಂಟ್ ಮಾಡಿದ್ ಸರಿನಾ?
ಒಂದ್ ಸೆಕೆಂಡ್.
ಕಂಪ್ಲೇಂಟ್ ತಗೊಳ್ಳೋ ತಪ್ಪ?
ನಾನು ರೇವಣ್ಣ ಅವರೇ, ಆಯ್ತು, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದು ನಿಮಿಷ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ, ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ರಿಜ್ವಾನ್ ಕೂತ್ಕೊಳ್ಳಿ, ಒಂದ್ ಸೆಕೆಂಡ್, ಒಂದು ನಿಮಿಷ. ನಾರಾಯಣ್ ಸ್ವಾಮಿ, ಒಂದು ನಿಮಿಷ, ಒಂದ್ ಸೆಕೆಂಡ್ ಕೂತ್ಕೊಳ್ಳಿ. ಗಣೇಶ್, ಗಣೇಶ್ ಅವರೇ, ಒಂದು ನಿಮಿಷ ಕೂತ್ಕೊಳ್ತಾವೆಲ್ಲರೂ ಕೂಡ ಒಂದು ಸೆಕೆಂಡ್ ಕೂತ್ಕೊಳ್ಳಿ. ಒಯ್ ಒನ್ ಮಿನಿಟ್. ಷಡಕ್ಷರಿ ಅವ್ರೆ, ಈ ಕಡೆ ನೋಡಿ, ನೀವೆಲ್ಲಿ ಮಾತಾಡ್ತೀವಿ, ಏನಾಗಿದೆ ನಿಮ್ಗೆಲ್ಲ? ಏ ಆಯ್ತು, ಒಂದ್ ಸೆಕೆಂಡ್ ಇಲ್ಲಿ ಕೇಳಿ. ಆಯ್ತು, ಒಂದ್ ಸೆಕೆಂಡ್ ಆಯ್ತು, ನೀವು ಒಮ್ಮೆ ಸು- ಆಯ್ತು, ಒಮ್ಮೆ ಕೇಳಿ ಇಲ್ಲಿ.
ಆಯ್ತು, ಒಂದು ಸೆಕೆಂಡ್ ಕೇಳಿ. ಆಯ್ತು ಷಡಕ್ಷ ನಿಲ್ಲೀಗ. ಆಯ್ತು, ಒಂದು ಸೆಕೆಂಡ್, ಒಂದು ಆಯ್ತು ರಿಸ್ವಾನ್, ಒಂದು ನಿಮಿಷ ನಿಲ್ಲೀಗ. ಒಂದ್ ಸೆಕೆಂಡ್ ಹೇಳ್ತೇನಲ್ಲ, ಒಂದ್ ನಾನು ಹೇಳ್ತೇನೆ, ಒಂದ್ ಸೆಕೆಂಡ್ ನೀವು ನಿಂತಿ ಸಮ್ಮದ ಗಣೇಶ್, ನಿಮ್ಮ ನಿಮ್ಮ ಶಾಖೆ ಒಂದ್ ಸೆಕೆಂಡ್. ನಾನು ಹೇಳ್ತೇನೆ, ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು. ನನ್ನ ಮೇಲೆ ಅದು ಕೋಪ ಉಂಟು ನಿಮಗೆ? ಅಲ್ಲಿ ಹೋದ ತಕ್ಷಣ ನೀವು ಗಲಾಟೆ ಸ್ಟಾರ್ಟ್ ಮನೆ ಕೂತ್ಕೊಳ್ಳಿಕ್ಕಿಲ್ಲ ಅಲ್ಲಿ ಐದು ನಿಮಿಷ ಹೋಗಿ ಕೂಡ ಪ್ರತಿ ಸಲ ಕೂಡ. ದಯವಿಟ್ಟು ಅವನ ಪ್ರತಿಭೆಗೆ ಮಾತಾಡಿ, ನೀವು ಕೂತ್ಕೊಳ್ಳಿ, ಮಾತಾಡಿ. ಆಯ್ತು ಶೋಭಾ, I continue please, ಕೂತ್ಕೊಳ್ಳಿ ಪ್ಲೀಸ್. ಆಯ್ತು ಪುನಃ ಪ್ಲೀಸ್ ಸೀನ್
ಸನ್ಮಾನ್ಯ ಅಧ್ಯಕ್ಷರೇ, ಸದ್ಯ ಅಧ್ಯಕ್ಷರೇ, ಕ್ಲೋಸ್ ಮಾಡೋಣ.
ಪುನಃ ಒಂದ್ ಸೆಕೆಂಡ್.
ಮಾಡಿದ್ರೆ ನಾನು ಮಾತಾಡ್ಬೇಕಾಗತ್ತೆ. ಒಂದ್ ನಿಮಿಷ ಮಾತಾಡ್ತೀನಿ, ಒಂದೇ ಒಂದ್ ನಿಮಿಷ.
ಈ ಆರು ಅಧಿಕಾರಿಗಳ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಇರ್ಲಿ, ಅವ್ರಿಗೆ ಹಕ್ಕು. ಏ ಇರ್ರಿ ಒಂದ್ ನಿಮಿಷ.
ಕೊಡ್ದೆ ಕೊಡ್ತೇನೆ.
ಈಗ ಒಂದ್ ನೋಟಿಸ್ ಕೊಡ್ಸಿ, ನೋಟಿಸ್ ಕೊಟ್ಟು ಚರ್ಚೆಗೆ ಅವಕಾಶ ಕೊಡಿ.
ಕೊಡುವ ಚರ್ಚೆ
ಪಾಪ ಬಹಳ ಅನ್ಯಾಯ ಆಗಿತ್ತು ಅಂದ್ರೆ, ಯಾರು ಅನ್ಯಾಯ ಆಗಿತ್ತು ಅಂದ್ರೆ ಅವ್ರಿಗೊಂದು ಅವಕಾಶ ಕೊಡಿ ಪಾಪ.
ಆಯ್ತು, ಅದು ಸಬ್ಜೆಕ್ಟ್ ಅದು ಸಬ್ಜೆಕ್ಟ್ ಬೇರೆ, ಈಗ ಈ ಸಬ್ಜೆಕ್ಟ್ ಬರ್ಲಿ.
ನೋಟಿಸ್ ಕೊಡಿ.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ಚರ್ಚೆ ಕೊಡುವ.
ಈಗ ಅನ್ಯಾಯ.
ಈಗ ಪ್ರತಿಪಕ್ಷ ನಾಯಕರೇ.